ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ನಾವು ನಮ್ಮ ಯಜಮಾನ್ರವರ ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ, ಅಲ್ಲೋಗಿ ಏನು ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. So welcome to Sukee YouTube channel. Okay, ಬೆಳಿಗ್ಗೆನೇ ಎದ್ದು ಬೇಗ ರೆಡಿಯಾಗಿ ನಾನು, ನನ್ನ ಗಂಡ, ನನ್ನ ಮಗು ಒಂದು ಗಾಡೀಲಿ, ನಮ್ಮ ಅತ್ತೆ ಮತ್ತು ಅಜ್ಜಿ ಆಲ್ರೆಡಿ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ, ಮತ್ತು ಗೋತು ಮತ್ತು ನಮ್ಮ ಮಾವ ಒಂದು ಗಾಡೀಲಿ ಹೋಗ್ತಾ ಇದ್ದೀವಿ. ಸೊ ಮಾರ್ನಿಂಗು ಸರಿಯಾಗಿ ಟಿಫನ್ ಮಾಡದೇ ಇದ್ದಿದ್ದರಿಂದ ಕನಕಪುರದಲ್ಲಿ ಒಂದು ಸ್ಟಾಪ್ ಕೊಟ್ಟು ವಿ ಎಸ್ ಬಿರಿಯಾನಿಗೆ ಬಂದಿದ್ದೀವಿ. ನಾನು ಮಾಮೂಲಿ ನಾನ್ ವೆಜ್ ಬೇಡ ಔಟ್ಸೈಡೆಲ್ಲ ಅಂತ ಹೇಳಿದೆ, ಬಟ್ ನಮ್ಮ ಯಜಮಾನ್ರು ಒಂದ್ಸಲ ತಿಂದು ನೋಡು ಇಲ್ಲಿ, ಆಮೇಲೆ ನೀನೇ ಹೇಳ್ತೀಯ ಅಂತ ಹೇಳಿ ಕರ್ಕೊಬಂದಿದ್ದಾರೆ. ನೋಡೋಣ, ಎಲ್ಲ ಕಡೆ ಟ್ರೈ ಮಾಡಿದ್ದೀವಿ, ಇಲ್ಲಿ ಹೇಗಿರುತ್ತೆ, ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ ಅಂತ ಹೋಗಿದ್ದೀವಿ. ಅಲ್ಲಿ ಒಳಗಡೆ ಹೋದ ತಕ್ಷಣ ಅಟ್ಮಾಸ್ಫಿಯರ್ ಅಂತೂ ಸಖತ್ತಾಗಿತ್ತು, ನಿಜ ತುಂಬಾ ನೀಟಾಗಿತ್ತು. ನೋಡೋಕ್ಕೂ ಅಷ್ಟೇ ತುಂಬ ಸಿಂಪಲಾಗಿ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಅಷ್ಟೇ ಅಲ್ದಿರ ಅಲ್ಲಿ ಒಂದೊಂದು ಬೋರ್ಡ್ ಹಾಕಿದ್ರು. ಸೊ ಇದೇನು ಅಂತ ಓದೋಕ್ಕೋದ್ರೆ ನಿಜ ಒಂದೊಂದು ಸಾಲೂ ಎಷ್ಟು ಅರ್ಥ ಇರ್ತಿತ್ತು ಗೊತ್ತಾ.
ಹಸಿದವರಿಗೆ ಹಸಿವೇನೆಂದು ಗೊತ್ತು, ಬೆಳೆದವರಿಗೆ ಅನ್ನವೇನೆಂದು ಗೊತ್ತು, ಬಿಸಾಡಿದ ಬಿಸಾಡದಿರಿ ಆದರೂ ಕೂಡ ಒಂದು ತುತ್ತು. ವಾ ವಾ ವಾ. ಅನ್ನ ಹಾಕಿದ ಮನೆ, ಗೊಬ್ಬರ ಹಾಕಿದ ಹೊಲ ಎಂದಿಗೂ ಹಾಳಾಗೋದಿಲ್ಲ. ಲೋಕವನ್ನು ತಿಳಿದವನು ನಾಚಿಕೊಳ್ಳುವುದಿಲ್ಲ, ಅನ್ನದ ಬೆಲೆ ತಿಳಿದವನು ಅಹಂಕಾರಿಯಾಗುವುದಿಲ್ಲ. ಓ ಓ ಮಾ.
ಓಕೆ, ಅಲ್ಲೆಲ್ಲ ಓದ್ಕೊಂಡು ನಾನೆಲ್ಲ ವೀಡಿಯೋ ಮಾಡ್ಕೋತಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು, ನಮ್ಮ ಮಾವ, ಗೊತ್ತು ಎಲ್ಲ ಬಂದರು. ಸೊ ಬೆಳಗ್ಗೆ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದಿದ್ದರಿಂದ ಯಾರಿಗೂ ಅಷ್ಟೊಂದು ಹಶ್ವಿರಲಿಲ್ಲ. ಸೊ ಬೇಡ, ಎಲ್ಲ ಬೈಟು ಮಾಡ್ಕೊಳ್ಳೋಣ, ಎರಡು ಮಾತ್ರ ತರಿಸು ಸಾಕು, ಮತ್ತು ಟೇಸ್ಟು ಹೆಂಗಿರುತ್ತೆ ಅಂತ ಗೊತ್ತಿಲ್ವಲ್ಲ, ಸೊ ಹಾಗಾಗಿ ಎರಡು ಪ್ಲೇಟ್ ತರಿಸು mutton biryani ಸಾಕು ಅಂದ್ವಿ. ಸರಿ ಅಂದ್ಬಿಟ್ಟು ಎರಡು ಆರ್ಡ್ರ್ ಮಾಡಿದ್ರೆ ತಿಂತಾ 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 ನಿಜ ಎಲ್ಲರೂ ಇನ್ನೊಂದೊಂದೊಂದು ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ. ಅಷ್ಟು ಚೆನ್ನಾಗಿತ್ತು ಟೇಸ್ಟು, ಅಷ್ಟು ಸಾಫ್ಟಾಗಿತ್ತು ಪೀಸ್ಗಳಂತೂ. ನಿಜ ನಾನೆಲ್ಲೂ ತಿಂದಿರಲಿಲ್ಲ ಇಷ್ಟು ಟೇಸ್ಟಿ. ಯಾರಾದರೂ ಕನಕಪುರ ಸೈಡು ಹೋಗೋರಿದ್ದರೆ, ಓಡಾಡೋರಿದ್ದರೆ ಸೊ ಒಂದ್ಸಲ ಈ ಬಿರಿಯಾನಿನ ಟೇಸ್ಟ್ ಮಾಡಿ. ನಿಜ ಇನ್ನೂರು ರೂಪಾಯಿಗೆ ಎಷ್ಟು ವರ್ತು ಗೊತ್ತಾ, ತುಂಬ ಅಂದರೆ ತುಂಬ ಪೀಸ್ಗಳು ಕೊಟ್ಟಿದ್ದರು. ಕನಕಪುರದ ಕಡೆ ಹೋದರೆ ಮಿಸ್ ಮಾಡದೆ ಪಕ್ಕ ಒಂದ್ಸಲ ಈ ಹೋಟೆಲ್ಗೆ ಹೋಗಿ ಟೇಸ್ಟ್ ಮಾಡಿ. ಸೊ ಎಲ್ಲ ಭರ್ಜರಿಯಾಗಿ ಊಟ ಮುಗಿಸ್ಕೊಂಡು ಸೀದಾ ಊರ ಕಡೆ ಹೊರಟ್ವಿ. ನಾವು ಹೋಗ್ತಾ ಇರೋದು ಮಧ್ಯಾಹ್ನ ಆದರೂ ಕೂಡ ಪರವಾಗಿಲ್ಲ, ಬಿಸಿಲೇನು ಅಷ್ಟೊಂದು ಇರಲಿಲ್ಲ. ಸೊ ಸ್ವಲ್ಪ ತಣ್ಣಗೆ ಇತ್ತು, ಹಾಗಾಗಿ ನೇಚರ್ನೆಲ್ಲ ಎಂಜಾಯ್ ಮಾಡಿಕೊಂಡು ಮಾಮೂಲಿ ಇರುತ್ತಲ್ಲ ನಾನೇ ಯಾವುದಾದ್ರೂ ವಿಡಿಯೋ ಹಾಕಿದ್ರೆ ಅದರಲ್ಲಿ ನೇಚರ್ದೊಂದು ಪಾರ್ಟ್ ಇದ್ದೇ ಇರುತ್ತೆ, ನೀವೇ ನೋಡಿರ್ತೀರ. ಸೊ ಹಾಗೆ ಈ ಥರ ನೇಚರ್ನೆಲ್ಲ ಎಂಜಾಯ್ ಮಾಡಿಕೊಂಡು ಈ ಕಡೆ ಬರೀ ಭತ್ತನೇ ಹಾಕಿದ್ರು. ನಿಜ ಅದಂತೂ ವೀಡಿಯೋಗೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ಕಣ್ಣಿಗೆ. ಯಾವ ಕಡೆ ನೋಡಿದ್ರು ಭತ್ತನೇ ಹಾಕಿದ್ರು, ಅದು ಫಸಲು ಕೂಡ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಇನ್ನೂ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಇದನ್ನು ಹೀಗೆ ಎಂಜಾಯ್ ಮಾಡಿಕೊಂಡು ಸೀದಾ ಊರ ಕಡೆ ಹೊರಟ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ವಿಡಿಯೋ ತುಂಬ ದಿನಗಳ ಹಿಂದೆದು, ತುಂಬ ದಿನ ಅನ್ನೋದಕ್ಕಿಂತ ತುಂಬ ತಿಂಗಳ ಹಿಂದೆದು. ಆ್ಯಕ್ಚುಲಿ ಈ ವಿಡಿಯೋ ಮಾಡಿದ್ದು ನಮ್ಮ ಯಜಮಾನ್ರ ಫೋನಲ್ಲಿ. ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ಸೊ ಹಾಗಾಗಿ ಅವ್ರ ಫೋನಲ್ಲಿ ಕ್ಯಾಪ್ಚರ್ ಮಾಡಿದ್ದೆ. ಅದೇನಾಯಿತು ಅಂದರೆ ಅವರು ಫೋನ್ ಚೇಂಜ್ ಮಾಡಿದ್ರು, ಅದರಿಂದ ಈ ಫೋನ್ ಕಳಿಸ್ಕೊಂಡು ಆ ಫೋನಿಂದ ಅಷ್ಟರಲ್ಲಿ ನಂದು ಫೋನ್ ಕೂಡ ಎಡವಟ್ಟಾಗಿ ಕೆಟ್ಟೋಯ್ತು. ಸೊ ಮತ್ತೆ ಅವ್ರದಿಂದ ನಂದು ರೆಡಿ ಮಾಡಿಸಿ ನಾನು ಕಳಿಸ್ಕೊಂಡು ವೀಡಿಯೋಸ್ ಎಲ್ಲ ಅದಲು ಬದಲಾಗಿ ಅದನ್ನು ಜೋಡಿಸಿ ಹಂಗೋ ಹಿಂಗೋ ಇಷ್ಟರ ಮಟ್ಟಿಗೆ ವೀಡಿಯೋನ ಇವಾಗ ಎಡಿಟ್ ಮಾಡಿಕೊಂಡು ಕೂತಿದ್ದೀನಿ. ಸೊ ಈ ಮನೆ ನೋಡಿ ಎಷ್ಟು ಅಗಲ ಇದೆ ಯಪ್ಪ. ನಾನಂತೂ ನಮ್ಮ ಯಜಮಾನ್ರಿಗೆ ಹೇಳ್ತಿದ್ದೆ ಅದೆಷ್ಟು ಅಗಲ ಇದೆ. ಆ್ಯಕ್ಚುಲಿ ಮನೆನ ಅಂದರೆ ಒಂದು ಬಾಕ್ಸ್ ಶೇಪಲ್ಲಿ ಕಟ್ತಾರೆ, ಬಟ್ ಇದಂತೂ ತುಂಬ ಅಗಲಕ್ಕಿತ್ತು ಮನೆ. ಇದನ್ನೆಲ್ಲ ಹೇಳ್ಕೊಂಡು ಸೀದಾ ನಮ್ಮ ಯಜಮಾನ್ರವರ ಅಜ್ಜಿ ಮನೆಗೆ ಹೊರಟ್ವಿ.
ಇಲ್ಲಿ ಆಯ್ತು ನೋಡಿ ಪುಟಾಣಿ ಅಮ್ಮ. ನಾಯಿಗಳೆಲ್ಲ ಬೊಗಳ್ತೈತೆ. ಹಾ, ಕಚ್ಕಿಚೈತ ಸ್ವಾಮಿ. ಎಲ್ಲಿ?
ಎಲ್ಲ ಹೊಡೆದೋಗತ್ತಾನೆ.
ಅಯ್ಯಪ್ಪ
ಏಯ್
ಅಮ್ಮ, ಅಜ್ಜಿ ಅವ್ರ ತವ್ರ ಮನೆ, ಅಜ್ಜಿ ಮನೆ
ಮನೆ ನೋಡಿ ಅಂತೂ ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿಗೆ ತುಂಬಾ ಬೇಜಾರಾಗೋಯ್ತು. ಅಳೋ ಥರನೇ ಮಾಡ್ಕೊಬಿಟ್ರು, ಅಷ್ಟು ಕೆಟ್ಟೋಗಿತ್ತು ಮನೆ. ಅಂದರೆ ಯಾರೂ ವಾಸ ಇಲ್ಲದೆ ಇರೋದ್ರಿಂದ ಈ ಮಟ್ಟಿಗೆ ಹದಗೆಟ್ಟೋಗಿದೆ.
ಏನಿವೆಲ್ಲ
ಭತ್ತ
ಯಾಕೆ ಹಿಂಗೆ ಹಾಕ್ಬಿಟ್ಬಿಟ್ಟವ್ರೆ?
ಒಟ್ಟು
ಬನ್ನಿ, ನೀನು ಹುಟ್ಟಿರೋ ಜಾಗ ತೋರಿಸ್ತೀನಿ, ನೀನು ಹುಟ್ಟಿರೋ ಜಾಗ ತೋರಿಸ್ತೀನಿ ಬಾರ.
ನೋಡೋದು
ನಮ್ಮ ಅತ್ತೆಯವ್ರ ತವ್ರ ಮನೆ ಅಂತ ಇದು. ಎಷ್ಟು ವರ್ಷಕ್ಕತ್ತೆ ಮದುವೆ ಆಗಿದ್ದು ನಿಮಗೆ?
ಹದಿನೆಂಟು.
ಹದಿನೆಂಟು. ಅಜ್ಜಿ ಅಯ್ಯೋ ಇದಂತೆ.
ಏ ಬಿಡಮ್ಮ, ಎಲ್ಲ ಬಂದ್ಬಿಟ್ಟೈತೆ. ಹ್ಮ್.
ಏಯ್ ಅಮ್ಮ, ಕಿತ್ತಾಕ್ಬಾರ್ದಮ್ಮ, ಊರಲ್ಲಿದ್ದೀವಿ. ಆ ಇಲ್ಲಿ ನೋಡಿ, ಇಲ್ಲಿ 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 ಅಜ್ಜಿ ಮನೆ ಇದು. ಪಾಪ ನಿದ್ದೆ ಮಾಡಿ ಮಾಡಿ.
ಹ್ಞೂ, ಬೇಸಿಗೆ ಬೇರೆ, ನೋಡ್ಕೊಂಡು ಓಡಾಡ್ರಿ. ಅಜ್ಜಿನ ಕರಿಯೋ ಹೆಂಗೆ ನಂಗೆ ಕೈ ಇಟ್ಟಾರು, ಹೆಂಗೆ ಅಂದ್ರೆ ಹಂಗೆ ಕೈ ಇಟ್ಟಾರು ನೋಡು.
ಹ್ಮ್
ಅವಾಗ ಇರುತ್ತೆ ಹುಷಾರಜ್ಜಯ್. ಅದು ಚೆನ್ನಾಗಿರೋ ನಾಯಿನೇ ತಂದು ಕಟ್ಕೊಂಡವ್ರೆ. ಒಂದೇ ಒಂದು ಎಳ್ನೀರು ಬಿಟ್ಟೈತೆ. ಬೆಂಗಳೂರಲ್ಲಿ ರೇಟ್ ಜಾಸ್ತಿ, ಇಲ್ಲಿ ಕಿತ್ಕೊಂಡು ಹೋಗೋಣ ಅಂತ ಬಂದರೆ ಒಂದೇ ಒಂದೈತೆ. ಹಾಂ, ನೋಡ್ತಾನೆ ಅವನು. ಇದು ಕೊಟ್ಟಿಗೆ.
ಈಗ ಕೀರ್ತಿಗೆ ಹಾಕಿದ ಕಾಕ ತೊಟ್ಲು ತೊಟ್ಲು ಸುಗಕ್ಕೆ
ಹಾಂ, ಎಲ್ಲಿ ತೂಗ್ತಾ ಇದ್ರ ಹಾಕಿರ್ತೀನ?
ಹ್ಞೂ ಇದೆ ಇದೆ
ಕ್ಲೀನ್ ಮಾಡಿ ಅಣ್ಣ ಮಡಿಕೊಂಡಿರೋದು ಹಿಂಗೆ. ಅಪ್ಪ ಇದ್ದಾಗ ಚೆನ್ನಾಗೇ ಇತ್ತು. ನಮ್ಮ ಅಣ್ಣ ಮಡಿಕೊಂಡಿರೋದು ಹಿಂಗೆ. ನಮ್ಮ ಅಪ್ಪನವ್ರು ಚೆನ್ನಾಗೇ ಇತ್ತು ಪಾಪ.
ಇಲ್ಲೇನೋ ಆಯ್ತಲ್ಲ.
ಏನಂತಾರೆ?
ಪಟ್ಕೆ ದನ ಕೊಟ್ಟು.
ಅಲ್ಲ ಅಲ್ಲ, ಜನ್ಮಸ್ಥಳ. ನಮ್ಮ ಯಜಮಾನ್ ಹುಟ್ಟಿದ್ದು ಇಲ್ಲೇನಂತೆ, ಹಸು ಕೊಟ್ಟಿಗೆಲಿ ಹುಟ್ಟಿರೋದು ಈ ಭೂಪ.
ಯೇಸು ಸ್ವಾಮಿ ಹುಟ್ಟಿರೋ ಸ್ಥಳ, ಯೇಸು ಸ್ವಾಮಿ ಹುಟ್ಟಿರೋ ಸ್ಥಳ. ದೇವ್ರು ಹುಟ್ಟಿರೋ ಜಾಗದಲ್ಲಿ ಹುಟ್ಟಿರೋ ನಾನು.
ಅಯ್ಯೋ,
ಎಲ್ಲ ಕಡೆ
ಅದಕ್ಕೆ ದೇವ್ರ ಥರನೇ ಸೈಲೆಂಟಾಗಿ ಇದ್ದು ಬಿಡ್ತೀಯಲ್ಲ. ಅವಾಗ ಸುಮಾರಾಗಾದ್ರೂ ನೋಡಂಗಿತ್ತು.
ಊಟ ಮಾಡ್ಕೊಳ್ರಿ.
ಹೋದ್ಸ
ಅದೇ ಅಪ್ಪ ಇದ್ದಾಗ ಚೆನ್ನಾಗಿತ್ತು.
ಅಲ್ಲ ಅತ್ತೆ, ಮೊನ್ನೆ ನಾವು ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ವಲ್ಲ, ಇಲ್ಲೇ ಮಾಡ್ಕೊಂಡು ತಿನ್ಕೊಂಡು ಹೋದ್ವಲ್ಲ.
ಕ್ಲೀನ್ ಮಾಡ್ತಾ ಇದ್ದಾಗ ಚೆನ್ನಾಗಿತ್ತು. ಇದು ಕ್ಲೀನ್.
ಈ ಮರನ ಕಿತ್ಕೊಂಡ್ಬಿಡ್ತಾರೆ ಅವನೇ.
ಹೇಳು ಪಾಪುಗೆ.
ಹ್ಮ್
ಅಮ್ಮ, ಅಪ್ಪ ಹಾಕಿದ ಮರ ಅಂತಮ್ಮ ಇದು. ತಾತ ಅಲ್ಲ ಕಣೆ, ಅಪ್ಪ.
ಇದು ಎಲ್ಲ ಇದಾಗ್ತದೆ.
ನಮ್ಮ ಯಜಮಾನ್ರು ಹಾಕಿರೋ ಮರನಂತಿದು. ಯಾವ್ದಿದೇನೋ ಮಾವಿನ ಮರನ, ತೆಂಗಿನ ಮರನ?
ಹ್ಮ್ ಮಾವಿನ ಮರ.
ಅದೇ ಆರ್ಯ ಪಿಕ್ಚರಲ್ಲಿ ಬರುತ್ತಲ್ಲ, ಅದೇನದು, ನೇರಳೆ ಹಣ್ಣು ತಿಂದ್ಬಿಟ್ಟು ಬೀಜ ಒಗ್ದಿದ್ದಕ್ಕೆ ಮರ ಹುಟ್ಟಿತ್ತು ಅಂತ.
ಹ್ಮ್ ಅಲ್ಲ, ತಂದಾಕಿತ್ತಷ್ಟೆ.
ಇದು ನಮ್ಮ ಯಜಮಾನ್ರು ಹಾಕಿರೋ ಮರ. ಎಲ್ಲಿ ಒಂದು ಕಾಯಿ ಬಿಟ್ಟಿಲ್ಲ?
ಒಂದು ಬಗ್ಗು. ಆ ಇದು ಮಾವಿನಕಾಯಿ ಸೀಸನ್.
ಓ, ಸೀಸನಲ್ಲೇ ಬಿಡಬೇಕಾ?
ಹ್ಮ್
ನಾವೆಲ್ಲ ಅಲ್ಲಿ mutton biryani ತಿಂದಿದ್ವಲ್ಲ, ಸೊ ಹಾಗಾಗಿ ನಮ್ಮ ಅತ್ತೆ ಮತ್ತು ಅಜ್ಜಿಗೆ ಚಿಕನ್ ಬಿರಿಯಾನಿನ ತಂದಿದ್ವಿ. ಆರೋದ್ರೆ mutton biryani ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಚಿಕನ್ನ ಪಾರ್ಸೆಲ್ ಮಾಡಿಸ್ಕೊಂಡು ಬಂದಿದ್ವಿ. ಸೊ ಅದನ್ನು ಅಜ್ಜಿ ಬೇಡ ಅಂದರು. ಸೊ ಹಾಗಾಗಿ ನಾವೆಲ್ಲ ಶೇರ್ ಮಾಡಿಕೊಂಡು ಮತ್ತೆ ಚಿಕನ್ ಬಿರಿಯಾನಿನ ತಿಂದು ಹೊಲದ ಕಡೆ ಹೊರಟ್ವಿ.
ಇವಾಗ ಎಲ್ಲಿಗೆ ಹೋಗ್ತಾ ಇರೋದು?
ಇದೆಲ್ಲ ನಮ್ದೇ ಜಾಗ, ಅದೆಲ್ಲ ನಮ್ದೇ ಜಾಗ.
ಅಬ್ಬಾ, ಇವಾಗ ಯಾವ ಕಡೆ?
ಪಾಯಿಂಟು ನಮ್ಮ ಹೊಲ.
ಎಷ್ಟು ಎಕರೆ ಐತೆ?
ಊರಲ್ಲಿರೋದೆಲ್ಲ ನಮ್ದೇ. ಪೇಪರ್ ಇರೋದು ಒಂದ್ ಎರಡು ಎಕರೆ ಇರ್ಬೋದು. ಹೊಲ ಐತೆ.
ನಾನು ಪಾಪ ಹುಲಿ ಬಂದಿದೀವಮ್ಮ. ಇದು ಗಿಡ ನೋಡು, ಗಿಡ ಮುಚ್ಚು, ಗಿಡ ಕುಯ್ಕೊಳ್ಳುತ್ತಮ್ಮ. ಅಪ್ಪಪ್ಪ, ಆ ಪಾಪ ಕೂಸ್ನ ಸಯ್ಯ ಕುಡ್ಸಿಡಿ ಅಮ್ಮ ಬಿಡಿ. ಹ್ಮ್ ಶುಭ ಭಟ್ಟರ ಮಗಳೇ, ಇದೆಲ್ಲ ನಂದೆ ತಗೊಳ್ಳೆ. ಅಳಬಾರ್ದು, ಒಲಿ ಬಂದಿದೀವಿ ಗೊತ್ತಾ ನಾವು. ಅಮ್ಮ, ಅಜ್ಜಿ ಮರ ಹತ್ತಕ್ ಹೋಗಿ ತಾತನ ಕೈಲಿ ಒದೆ ತಿಂದಿತ್ತಂತೆ.
ನೋಡಮ್ಮ,
ತಾತಂದಿದ್ದು ಐತೆ ಕಣ ಇಲ್ಲಿ.
ಎಳ್ನೀರ್ ಕಿತ್ಕೊಳಕ್ ಚಿಕ್ಕ ಚಿಕ್ಕ ಮರ ಚಿಕ್ಕವಾಗೆಲ್ಲ
ಹಾ, ಎರಡು ಎಕರೆದು ಐತೆ.
ಅವಾಗೆಲ್ಲ ಇಲ್ಲಿಗಿದ್ದು, ನಾನು ಮದುವೆ ಆದಾಗೆ ಅಲ್ಲಿಗಿದ್ದು.
ಹಾ, ಅಲ್ಲಲ್ಲ, ಇಲ್ಲಿ ಹೊಲದಲ್ಲಿ ಹೊಳೆ ಐತಲ್ಲ,
ಹಾ,
ನನಗೆ
ಹೊಳೆ ಪಕ್ಕದೇನೆ.
ನೀವ್ ಎಷ್ಟು ವರ್ಷ ಆಯ್ತು ಮಾವ ಬಂದಿ ಕಡೆ?
ನಾನು ತಾತನಿಗೆ ಮಣ್ಣು ಬಂದಿತ್ತು, ಗುಂಡಿ ಮುಗೀತು.
ಅಷ್ಟೇ ಐದು ವರ್ಷ ಆಯ್ತಾ?
ಐದು ವರ್ಷ.
ಹಾ ಅಮ್ಮ ಆಯ್ತು. ಇಲ್ಲಿ ನೋಡಿ ಅಮ್ಮ, ಇಲ್ಲಿ ಏನವ್ವ ಗೊತ್ತಾ ಇದು? ಅಲ್ಲೆಲ್ಲ ಟೀ ಮಾಡ್ತಾರೆ ಎಲ್ಲ. ಹಾ, ಅಲ್ಲಿ ಒಳೆ
ಅಲ್ಲಿ ಒಳ್ಳೆ ಅವಾಗ ಅಲ್ಲೇ ಬರ್ತಾಯಿತ್ತು.
ಹೋಗೋಣ ಇಬ್ರು.
ಹಿಂಗ್ ಹೋಗ್ಬೇಕಾದ್ರೆ ಹಿಂಗೆ
ನೋಡ್ಕೊಂಡು ನನಗೂ ಫ್ರೀ ನೋಡ್ಕೊಂಡು ಹೋಗೋಣ.
ಹಿಂಗೆ ಹೆಂಗೆ ಎಲ್ಲಿ ಹೋಗ್ಬೋದು?
ಹೋದ್ರೆ ಹುಲ್ಬೆಲೆಗೆ ಹಿಂಗೆ ಹೋಯ್ತಿ ಒಳೆಲ್ಲ ಹಸಿ.
ನಾವು ಬರ್ಬೇಕಂದ್ರೆ ಬಸ್ ಇಲ್ಲ ನೋಡಿ, ಅಲ್ಲಿ ನೋಡದೆ.
ಅಮ್ಮ, ಅಲ್ಲಿ ಅಲ್ಲಿ ಜಿಜ್ಜಿ ಐತ್ ನೋಡಲ್ಲಿ.
ಇಲ್ಲ, ನನ್ನ ಹತ್ರ ನೋಡ್ತೀನಿ ಯಾವ ಪೇಪರ್ ಐತೆ ಅಂತ ಫಸ್ಟು
ಹಾ,
ಇಲ್ಲಿ ಮಾಡಕ ಜೀವನ.
ನೋಡ್ಕೊಂಡು ಮಾಡ್ತೀನಿ ಬಿಡು.
ಹ್ಞೂ, ಈ ಕಡೆ ಯಾವ್ದು ಜಮೀನದಿದೆ ಯಾರೋ ಬೇರೆ.
ಅಲ್ಲಿ ಕಾಣಿಸಲ್ಲ ಕಣವ, ಅಲ್ಲಾದ್ರೂ ಕಾಣಿಸ. ಇಷ್ಟೇ ಜೂಮ್ ಅಷ್ಟೇ ಕಣವ.
ಕುತ್ಕೊಂಡ್ರೆ ಮುಗೀತತ್ತೆ, ಕಡ್ದು ಬಿಸಾಕ್ತವೆ.
ಮಾವಿನಕಾಯಿ ಎಲ್ಲ ಇದೆಲ್ಲ ಕಿತ್ಕೊಬಿಟ್ಟವ್ರೆ.
ಆಗಲೇ ಹೇಳ್ದಂಗೆ ಮನೇಲಿ ಯಾರೂ ವಾಸ ಇಲ್ಲದೆ ಇರೋದ್ರಿಂದ ಪಾಳು ಬಿದ್ದೋಗಿತ್ತು. ಸೊ ಇದನ್ನು ನೋಡಿ ಅಜ್ಜಿ ಮತ್ತು ಅತ್ತೆಗೆ ತುಂಬ ಬೇಜಾರಾಗಿದ್ದರಿಂದ ಮನೇಲೇ ಇದ್ದರೆ ಹಂಗೆ ಬೇಜಾರಲ್ಲಿರ್ತಾರೆ ಅಂದ್ಬಿಟ್ಟು ಸ್ವಲ್ಪ ಹೊಲದ ಕಡೆ ಹೋಗಿ ಅಲ್ಲಾದರೂ ಮೈಂಡ್ ಫ್ರೆಶ್ ಆಗುತ್ತೆ, ಸೊ ಮೈಂಡ್ ಡೈವರ್ಟ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವವರು ಹೊಲದ ಕಡೆ ಹೋಗಿ ಬರೋಣ ಅಂತ ಹೇಳಿ ಹೊಲದ ಕಡೆ ಹೋಗಿ ಅಲ್ಲಿ ಸುತ್ತಮುತ್ತ ಎಲ್ಲ ನೋಡಿಕೊಂಡು ಅವ್ರದ್ದು ಹಳೇ ವಿಷಯಗಳು, ಹಳೇ ಕತೆಗಳೆಲ್ಲ ಹೇಳ್ಕೊಂಡು ನಮ್ಮ ಅತ್ತೆ ಮಾವ ಅಜ್ಜಿ ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಆರಾಮಾಗಿ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ವಿ.
ಎಷ್ಟು ಚೆನ್ನಾಗಿರೋ ನೀರು ಹಿಡ್ಕೊಂಡು ಜಮೀನೆಲ್ಲ ವೇಸ್ಟ್ ಮಾಡ್ಕೊಂಡವ್ರಲ್ಲ. ಗಲೀಜು ನೀರಾ? ಹ್ಮ್, ಗಲೀಜು.
ಮೀನ್ ಎತ್ಕೊಳಕ್ಕೆ.
ಎಲ್ಲಿರ್ತಾವ?
ಹ್ಮ್.
ಇದೆಲ್ಲ ಹೋಗುತ್ತೆ ಈ ಕಡೆಯಿಂದ.
ಗೊತ್ತಿಲ್ಲ.
ಅಲ್ಲ.
ಒಂದಿನ ಶಟ್ ಶಟ್ ಅಡಡ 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 ಮಾಡ್ತಾನೆ ಇರು. ಎಲ್ಲಿದೆ ಇದು? ಮೊನ್ನೆ ಮತ್ತೆ ಇಷ್ಟು ಮಾತ್ರ ತೋರಿಸಿದ್ದೆ ನಮ್ಮದು ಅಂತ.
ಹಾಂ,
ಲಾಸ್ಟ್ ಟೈಮ್ ಪೂಜೆ ಮಾಡಿದಾಗ ಇನ್ನೇನು ತೋರಿಸಿದ್ ನೀನು?
ಇಲ್ಲಿ ಸೀಮೆ ಹುಲ್ಲು ಐತಲ್ಲ ಅದು.
ಮಲ್ಲಿ ಮೇಕೆ ಒಂದು ಬ್ಯಾ ಒಂದು ಬ್ಯಾ.
ಟೋಪಿ ತರ್ಲಿಲ್ವ ನಂದು?
ಹಾಂ, ಗೊತ್ತೇನ. ಬಾಯ್ ಶೂ.
ಹಿಡ್ಕ.
ಫಸ್ಟ್ ಟೈಮ್ ಪಾಪ ಒಬ್ನೇ ಬೈಕಲ್ಲಿ ಕೂತಿದ್ದಾನೆ. ಅಷ್ಟು ದೊಡ್ಡನಾಗದು ಬಂಗಾರಿ.
ಹ್ಞೂ,
ಆ ಹುಷಾರು ಅಲ್ಲದಿಲ್ಲ ಪಾಪ. ಏನು ಓದ್ತಿದ್ದೆ?
ಅಲ್ಲ, ದೂರ ಅದು.
ಹ್ಮ್ ಅಲ್ಲ, ಇಲ್ಲಿಂದ ಸ್ಕೂಲ್ಗೆ ಹೋಗ್ತಿದ್ದೆ ಅಲ್ವಾ?
ಇವಾಗ ಏನು ನೋಡ್ತಾ ಇದ್ದೀರಾ ಈ ಮನೆ, ಈ ಮನೆಗೆ ಸಿಮೆಂಟೇ ಯೂಸ್ ಮಾಡಿಲ್ವಂತೆ, ಬರೀ ಇಟ್ಟಿಗೆ ಮತ್ತು ಮಣ್ಣಿಂದನೇ ಕಟ್ಟಿರೋದು. ಆ್ಯಕ್ಚುಲಿ ವೀಡಿಯೋನೇ ಮಾಡಬಾರ್ದು ಅಂದ್ಕೊಂಡಿದ್ದೆ, ಯಾಕೆಂದರೆ ಮನೆ ಈ ಥರ ಆಗಿರೋದ್ರಿಂದ ವೀಡಿಯೋ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಇದು ನಮ್ಮ ಯಜಮಾನ್ರು ಹುಟ್ಟಿದ ಮನೆಯಂತೆ. ಅಂದರೆ ಅವಾಗಿನ ಕಾಲದಲ್ಲೆಲ್ಲ ಹಾಸ್ಪಿಟಲೆಲ್ಲ ಹೋಗ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ಇಲ್ಲೇ ಮನೆಯಲ್ಲೇ ನಮ್ಮ ಯಜಮಾನ್ರು ಹುಟ್ಟಿರೋದ್ರಿಂದ ಅವ್ರದ್ದೊಂದು documentary ಥರ ಆಗುತ್ತೆ ಅಂದ್ಬಿಟ್ಟು ಇದ್ರದ್ದು ಸ್ವಲ್ಪ ಮೆಮೊರೀಸ್ ಎಲ್ಲ ಇರುತ್ತಲ್ಲ ಅಂತ ಈ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಒಂಥರ documentary ಥರ ಮಾಡೋಣ ಅಂತ ಮಾಡಿಟ್ಟಿದ್ದೀನಿ. ಸೊ ಇವಾಗ ಅಲ್ಲಿ ಒಂದೇ ಒಂದು ಎಳ್ನೀರಿತ್ತು ಅಂತ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಅದನ್ನು <laughs> ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಎಳ್ನೀರಿಗೋಸ್ಕರನೇ ಅಲ್ಲಿಂದ ಬಂದ್ವಿ ಅಂತಲೇ ಹೇಳ್ಬೋದು. ಏಕೆಂದರೆ ಒಂದೊಂದು ಎಳ್ನೀರು ಬಂದು ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿವರೆಗೂ ಆಗೋಗಿದೆ ರೇಟು. ಸೊ ಹಾಗಾಗಿ ಊರಲ್ಲಿ ಇರುತ್ತಲ್ಲ ಹೆಂಗೋ ಒಂದು ತೊಗೊಬರೋಣ ಅಂತ ಬಂದಿದ್ವಿ. ನೋಡಿದ್ರೆ ಇಲ್ಲಿ ಯಾರೂ ಇಲ್ಲದೆ ಇರೋದ್ರಿಂದ ಯಾರ್ಯಾರೋ ಬಂದು ಕಿತ್ಕೊಂಡು ಹೋಗ್ಬಿಟ್ಟಿದಾರಂತೆ. ಸೊ ನಮ್ಮ ಪಾಲ್ಗೆ ಅದೊಂದು ಎಳ್ನೀರಿತ್ತು ಅಂತ ಅನಿಸುತ್ತೆ. ಸೊ ಅದನ್ನು ಯಾಕೆ ಬಿಡೋದು ಅಂದ್ಬಿಟ್ಟು ನಮ್ಮ ಯಜಮಾನ್ರು ಏನೇನೋ ಹರಸಾಹಸ ಮಾಡಿ ಒಂದು ಎಳ್ನೀರ ಕೀಳ್ತಾ ಇದ್ದಾರೆ.
ಇದಾಕೋ.
ಅಲ್ಲೊಂದು ನಾಲ್ಕೈದು ಮರ ಇದ್ದಾವೆ ಏನಾದ್ರು.
ಅದೇ ಇವಾಗ ಹೋಗವೆಲ್ಲ ನೋಡಕ್ ಆಯ್ತದ ದಾರಿ ಅದ ಹಂಗ ಅಲ್ಲಿ ನಡಿ.
ಮಗ ಜಡಿ ಬೇಡ ಹಿಂಗ್ ಉಳಿಯೋ.
ಅದು ಎಡ್ತಿಲ್ಲ ಕಣವು.
ಅದು ಇದಕ್ಕೆ ಸಿಗಾಕೊಂಬಿಟ್ಟೈತೆ ಅಜ್ಜಿ.
ಗಾಡಿ ಮೇಲೆ ಬೀಳ್ತದೆ.
ಹುಷಾರ ತಲೆ ಬಾ, ಜೋರಾಗಿ ಹಿಂಗ್ ತಗಲ್ಸು.
ಮನೆ ಮೇಲೆ ಕತ್ತು, ಮನೆ ಮೇಲೆ ಕತ್ತು ಅನ್ನೋ ಗೊತ್ತನ.
ಕಣಕ್
ಹ್ಮ್.
ಅಣ್ಣಂಗೆ ಇಲ್ಲಿಂದಾನೇ ಹಿಡಿಸ್ತು.
ಗೊತ್ತು.
ಕಾಯಿ ಬಿಡ್ರಿ ಅದು.
ನಾವೆಲ್ಲ ನೋಡು,
ಸಕ್ಸಸ್ಫುಲಿ ಬಿದೋಯ್ತು.
ಇಲ್ಲವೇ?
ಆ ಕಡೆ ಸುಮಾರಾಗಿಲ್ವಾ?
ಇಲ್ಲ ಅಜ್ಜಿ, ಎಲ್ಲ ಚಿಕ್ಕ ಚಿಕ್ಕವೇ.
ಪೀಚ್ ಕಾಣತಿ.
ನೀರ್ ಕಣ ಅವನು.
ಕಾಯಿ ಇದು ಚಿಕ್ಕ.
ಪೀಚ್ ಇದು, ಪೀಚುಡು.
ಎಳ್ನೀರು ಅಲ್ವಾ ಇದು? ಯಪ್ಪ, ಎಷ್ಟು ದಪ್ಪ ಐತೆ, ಹಿಡಿಯೋಕೆ ಆಗ್ತಿಲ್ವಲ್ಲೋ.
ಕಾಯೇಟು
ಪತ್ರಿಗಳೆಲ್ಲ ರೆಡಿ ಆಗೋ ಗಂಟ ಏನು ಮಾತಾಡ್ಬೇಡ ಮಗ, ಬರ್ತಾ ಹೋಯ್ತಾ ಇರು.
ಒಳ್ಳೆ ದುಡ್ಡು ಮಾಡ್ಕೊಬಿಟ್ಟು
ಅವೆಲ್ಲ ಒಸಿ ರೆಡಿ ಮಾಡ್ತಾವ್ರನ್ನ ಪತ್ರಗಳು.
ಮಾಡ್ತೀನಿ ಇದು.
ಅವಾಗ ಅವಾಗ ನೋಡ್ತಿರೋ ಗೊತ್ತು ವಿಡಿಯೋ ಆನ್ ಮಾಡಿದ್ದೀನ ಇಲ್ವಾ ಅಂತ. ಅಲ್ಲೆಲ್ಲ ಹಸುನೆಲ್ಲ ವಿಡಿಯೋ ಮಾಡ್ಕೊ ಬಂದ್ನಲ್ಲಪ್ಪ, ಅದು ಯಾವುದೂ ಆಗಿಲ್ಲ. ಇದೇನು ಫೋನು
ನೆಲ್ದು ನೀ
ಅಲ್ಲೇ ಇಲ್ವಾ?
ಮತ್ತೆಲ್ಲ ತೋರ್ಸಂಗಿಲ್ಲ ಅನ್ಸುತ್ತಲ್ಲ ವಿಡಿಯೋ.
ತೋರ್ಸ ತೋರ್ಸ.
ಎಲ್ಲ ಕಿತ್ಬಿಟ್ಟವ್ರೆ.
ಇವಾಗ ಕಮಲಿ ಮಾತ್ರ
ಇನ್ನೆಷ್ಟು ಒಳಗಡೆ ಆಯಿತು?
ಕಮಲಿ ಕಮಲಿ
ಅಂಗಡಿ.
ಹಾಂ
ಮಾರುತಿ ರಾಜಣ್ಣ ಐದಾರು ಜನ ಯಾರು ಅವರೆಲ್ಲ ಬಂದ್ಬಿಟ್ಟು ಹೊಲ
ಬಾಟ್ಲಿ ಇಸ್ಕೊ.
ನೋ ಟೇಸ್ಟು.
ಸುತ್ತಿ ಕಿತ್ಬಿಟ್ಟವ್ರೆ ನಮ್ಮ ಮದುವೆ ತಪ್ಪದಲ್ಲಿ. ಮಳೆ ಬರ್ತದೆ ಅಂದ್ಬಿಟ್ಟು.
ಹ್ಞೂ
ಸೂಪರ್.
ತಣ್ಣ ಕೂತ್ಕೊಂಡು ಪಾಪು ಎಳ್ನೀರು ಕುಡಿತಾ ಇದ್ದಾನೆ. ಅಲ್ಲಮ್ಮ ಚೆನ್ನಾಗಿದೆ, ವಾವ್ ಸೂಪರ್.
ಮನೆಗಿದಲ್ಲ ಕುಂದಿರ್ಬಿಟ್ಟು ಯಾರ ಒಂದು ಗತಿ ಆದಾಗಿರ್ತಾರೆ ಇರ್ತಾರೆ.
ಪಾಪ ಮೂಗ್ ನೋಡಿ ನೆನೆ ಪಾರಿವಾಳ ಹತ್ರ ಆಟ ಆಡಕ್ಕೆ ಹೋಗಿ ಪೈಪ್ ಇಟ್ಕೊಳಕ್ ಹೋಗಿ ಮೂಗ್ ತರ್ಚ್ಕೊಂಡು ಎಲ್ಲ ಗಾಯ ಮಾಡ್ಕೊಂಡೆ.
ಹೋಯ್ತೆ ಪಾರಿವಾಳದ ಹತ್ರ ಇನ್ನೊಂದ್ಸಲ.
ಭಯ ಇಡಲ್ಲ, ಜಾಸ್ತಿ ಹೋಗ್ತಾನೆ.
ಹಿಂದಕ್ಕೂ ನಮ್ ಶಿವನ ಪಕ್ಕ ಹಿಂದಕ್ಕೂ ಏಕ ಜಾಗ ಕಣಪ್ಪ ನಮ್ದು.
ನಂಗೆ
ಅಲ್ಲಿ
ನಂಗೆ ಕುಡಿತಾನೆ.
ಸಿಗ್ತದೆ ಇದೆಲ್ಲ ತಗೊಂಡು ಒಬ್ನೇ ಬೇಕು ಫ್ಲಾಟ್.
ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಕತ್ತಿ ಸುಕ್ತಾವನೆ, ಶಾಯಿಸ್ತಾನೆ.
ಅಲ್ಲಿ ಒಳಗ್ ಮಲಗಿರ್ತಾರೆ ಜಾಗ ಮರ.
ಎಲ್ಲ ಕಮೆಂಟಲ್ಲಿ ಹೋಗಿರಿ. ಯಾರದು? ಹ್ಞೂ
ತಿನ್ಕೊಬಿಡು ಹೋಗೋಣ ಅದು ಪಪ್ಪ.
ಕೊಡ್ಲ ನಂಗೆರಡು? ನೋಡಪ್ಪ ಕತ್ತಿ ಸಿಗ್ತಾವನೆ.
ಅಲ್ಲೂ ಬಿಟ್ಟಿರ್ತಾರೆ, ಇಲ್ಲೇ ಬಿಟ್ಟಿಲ್ಲ ಅಂದ್ರೆ ಎಲ್ಲ ಕಿತ್ಕೊಂಡಿರ್ತಾರೆ. ಮತ್ತೆ ಒಂದು ದೊಡ್ಡ
ತಗೊಂಡು ಯಾರು ಸಿಗ್ತಾರೆ? ಕಡಲೆಕಾಯಿ ಬಿಡಿಸಿ ತಿನ್ನಿಸಿ.
ಎಲ್ಲ ಇದು ಕಣ, ಒಳಗಡೆ ಕಣ.
ಹ್ಞೂ
ಹ್ಮ್ ಕೋತಿಗಳು ಬರಲ್ವಾ?
ಕೋತಿಗಳು ಯಾವ ಬಂದು
ತಗೋ, ತಿಂತೀರ ಹಣ್ಣು?
ಹಾಂ,
ಕಿಚನ್ ತಿಂತದೇನವ?
ಏನು ತಿಂದರೆ ಒಂದೇ ಒಂದು ಎಳೆ ತಿಂತಾನೆ ಅಷ್ಟೇ, ಎಲ್ಲ ತಿನ್ನಲ್ಲ.
ಇಲ್ಲೇ.
ಆಲ್ರೆಡಿ ಒಂದು ಮೂರು ಜೊತೆ ಡ್ರೆಸ್ಸು ಚೇಂಜ್ ಆಗೋಯ್ತು, ಅಷ್ಟು ಗಲೀಜು ಮಾಡ್ಕೋತಾ ಇದ್ದಾನೆ. ಸೊ ಕೊಡು ನೋಡಿ. ಅಂತೂ ಇಂತೂ ನನ್ನ ಗಂಡನ ಜನ್ಮಸ್ಥಳಕ್ಕೆ ಬಂದು ಹತ್ತು ಪೈಸೆ ಸಿಕ್ತು ನೋಡಮ್ಮ. ನಿನ್ ಥರನೇ ಪುಟಾಣಿ ಪುಟಾಣಿ ಇದೆ. ಸೊ ನಿಮಗೆಲ್ಲ ಒಂದು ತೋರಿಸ್ಬೇಕು. ಇಲ್ಲಿ ನೋಡಿ, ನನ್ನ ಗಂಡ ಕೆ ಎಸ್ ಅಂತ ಬರ್ದಿರೋದು, ಕೆ ಎಲ್ ಎಸ್ ಅಂತ ತಿದ್ದಿದ್ದಾನೆ. ಅವಾಗ ಲವ್ ಮಾಡಬೇಕಾದ್ರೆ ಅದೊಂದು ಹುಚ್ಚಲ್ವಾ ಮಾಡಿದ್ದಾನೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಾವು. ಬಾಯ್ ಬಾಯ್.